SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ ಅನ್ಕೋತೀನಿ. ಯಾರ ಆಟ ನಿಮ್ಗೆ ತುಂಬ ಇಷ್ಟ ಆಗ್ತಿದೆ, ಬಟ್ ಯಾರ ಆಟ ತುಂಬ ಇಷ್ಟ ಆಗ್ತಾ ಇಲ್ಲ, ಆ ಥರದ್ದು ಏನಾದರೂ ಇದ್ರೆ, ಯಾರು ತುಂಬ ಈ ನಾಟಕ ನನಗೆ ಗೊತ್ತಾಗ್ತಿದೆ, ನೋಡಿದರೆ ಗೊತ್ತಾಗ್ತಿದೆ ಅನ್ನುವಂಥದ್ದಿದ್ರೆ ಯಾರ ಆಟ ಈ ಥರ ಹೇಳ್ತೀರಾ?
ನನಗೆ ರಕ್ಷಿತಾ ಅವರು ಜಿನಿಯನ್ ಅನಿಸುತ್ತೆ. ರಕ್ಷಿತಾ ಅವ್ರು ಬಂದು ಹಾರ್ಟ್ಲಿ ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ. ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಆಮೇಲೆ ಅವ್ರ ಬಿಹೇವ್ ಒರ್ಜಿನಲ್ ಏನಿದೆ ಅಷ್ಟೇ ಇದು ಮಾಡ್ತಾ ಇದ್ದಾರೆ, ಅಲ್ಲಿದಿಲ್ಲಿಗೆ ತಂದಿಕ್ತಾ ಇಲ್ಲ. ಆಮೇಲೆ ಮನೆ ಕೆಲಸ ಎಲ್ಲ ಯಾರ ಮಾತು ಹೇಳಿಸ್ಕೊಳ್ಳದೆ ಮಾಡ್ತಾ ಇದ್ದಾರೆ. ಆಮೇಲೆ ಒಂಥರ ಎಂಟರ್ಟೈನ್ಮೆಂಟು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿರೋರೆಲ್ಲ ಏನಂದರೆ ಗುಂಪುಗಾರಿಕೆ ಮಾಡಿಕೊಂಡು ಒಬ್ಬೊಬ್ಬರನ್ನೇ ಏಮ್ ಮಾಡಿಕೊಂಡು, ಅಂದರೆ ಈ ಲ್ಯಾಂಡಲ್ಲಿರೋರೆಲ್ಲ ಒಂದು ಕಡೆ, ಮಿಕ್ಕಿದ್ದು ನಾವು ನಾಯಿ ಮಾರೋರು ಯೂಟ್ಯೂಬರ್ಸ್ನೆಲ್ಲ ಒಂದು ಕಡೆ ಮಾಡಿ ಅಷ್ಟು ಜನ ಸೇರಿ ಒಬ್ಬನ್ನ ಏಮ್ ಮಾಡಿದ್ರೆ ಅವ್ನು ಕಳ್ಸೋರ್ಗು ಎಲ್ಲ ಇವ್ರಿಗೆ ಓಟ್ ಹಾಕ್ತಾರೆ, ಇವ್ರು ಹೋದ ತಿರ್ಗಾ ಇವ್ರನಿಗೆ ಎಲ್ಲ ಪ್ಲ್ಯಾನ್ ಮಾಡ್ತಾರೆ, ಇವರು ಕಳಿಸ್ತಾರೆ, ಇವ್ರು ಹೋದ, ಆ ಥರ. ಆದರೆ ಇವತ್ತು ಚಂದ್ರಪ್ರಭು ಅವ್ರು ಬಂದಿದ್ದೇ ಆಶ್ಚರ್ಯ, ಯಾಕಂದ್ರೆ ಅವರು ಅದೇ ಲ್ಯಾಂಡ್ ಅವರು, ಅದು ಹೆಂಗೆ ಅವ್ರನ್ನ ಆಚೆ ಕಳಿಸಿದ್ರು ಅಂತ. ಆದರೆ ಇಲ್ಲಿ ಬದುಕಕ್ಕಾಗಲ್ಲ, ಅವ್ರ ಹತ್ರ ಅವರೇ ಜಾಸ್ತಿ ಇರೋದ್ರಿಂದ ನಾವೇನು ಮಾತಾಡೋಕ್ಕೂ ಆಗಲ್ಲ. ಯಾಕಂದ್ರೆ ನಾನು 1 ವೀಕಲ್ಲಿ ಫಸ್ಟ್ ವೀಕ್ ನನಗೆ ಹೊಗಳ್ತಾ ಇದ್ರು, ಅಂದರೆ ಜೆಂಟ್ಲ್ಮೆನ್ನು ಎಷ್ಟು ಒಬಿಡಿಯಂಟು, ಎಷ್ಟು ನೀಟಾಗಿ ಮಾಡ್ತಾನೆ, ಎಷ್ಟು ಒಳ್ಳೆ ಬುದ್ಧಿ ಹೇಳ್ಕೊಡ್ತಾನೆ, ಎಷ್ಟು ಜನ ಎಲ್ಲರನ್ನೂ ತಯಾರಿ ಮಾಡ್ತಾನೆ, ಆಮೇಲೆ ಒಳ್ಳೇದು ಹೇಳ್ಕೊಡ್ತಾನೆ, ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತ ನನಗೆ 3 ಸಲ ಕಿಚ್ಚನ ಚಪ್ಪಾಳೆ ಥರ ಇಡೀ ಮನೆ ಚಪ್ಪಾಳೆ ತಟ್ಟುತ್ತೆ. ಅದ್ರಲ್ಲಿ ಒಂದಿನ ಕಣ್ಣೀರು ಹಾಕ್ತೀನಿ ಖುಷಿಗೆ, ಅದೆಲ್ಲ ಹಾಕೇ ಇಲ್ಲ. ಅಂದರೆ ಎಷ್ಟು ಒಳ್ಳೊಳ್ಳೇದು ಮಾಡಿದ್ದೀನಿ, ಎಷ್ಟು ಒಳಗೆ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಥರ ಬರೀ ನಾಯಿ ವಿಷಯನೇ ನನ್ನ ವಿಷಯನೇ ಕೇಳ್ಕೊಂಡು ಎಲ್ಲ ರೌಂಡಿಗೆ ಸೇರಿಕೊಂಡು ಬರೀ ನಂದೇ ಮಾತಾಡೋರು, ಅದನ್ನೆಲ್ಲ ಹಾಕೇ ಇಲ್ಲ. ಬರೀ ಅದರಲ್ಲಿ ಗ್ಲಾಸ್ ಹೊಡೆದಿದ್ದು ಒಂದು ಜಗಳದ ಹಾಕಿದ್ದಾರೆ ಅಷ್ಟೇ. ಆಮೇಲೆ ಬೇರೆ ಇನ್ನೂ ನಾನು ಏನೇನೋ ಕಾಮಿಡಿ ಮಾಡ್ಕೊಂಡು ನಗ್ಸೋದು ಆಳು ಮುಳು ತುಂಬ ತುಂಬ ಇದೆ. ಯಾಕಂದರೆ ಅದು ಅವ್ರಿಗೆ ಟೈಮ್ ಸಾಲಲ್ವಲ್ಲ 1.5 ಅವರಲ್ಲಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದ್ದಾರೆ. ತುಂಬ ಹೈಲೈಟ್ ಇರೋದು. ಅಂದರೆ ಅಷ್ಟು ಹೆಸರು ಒಂದು ವಾರ ತೊಗೊಂಡಿರ್ತೀನಿ. ಒಂದು ವಾರ ಆಗ್ತಿದ್ದಂಗೆ ನಾಮಿನಿ ಆಗಿರಲ್ಲ ನಾನು. ಮಂಜುಭಾಷಿಣಿಯವರು ಬರ್ತಾರೆ, ಬಂದ್ಬಿಟ್ಟು ಯಾಕೆ ಎಲ್ಲ ಇದಾದರೂ ನೀವು ಹೆಂಗೆ ಸೇಫ್ ಆಗ್ಬಿಟ್ರಿ ಅಂದರು. ನಾನು ಒಳ್ಳೆಯವನು ಅನ್ಸ್ಕೊಂಡಿದ್ದೀನಿ, ಅದಕ್ಕೆ ಯಾರು ಹಾಕಕ್ಕೆ ಮನಸ್ಸಾಗಿಲ್ಲನೋ, ಅದಕ್ಕೆ ನನ್ನ ಹೆಸರು ಯಾರೂ ತೊಗೊಂಡಿಲ್ಲ ಅಂತ ಅಂದೆ. ಹೌದಾ ಹೌದಾ ಅಂದರು. ಓ ಅನ್ಕೊಂಡೆ, ಓ ಇನ್ನು ಬಿತ್ತು ನಂದೇ ಕಣ್ಣು, ಇನ್ನೆಲ್ಲ ನೆಕ್ಸ್ಟ್ ವೀಕ್ ನನ್ನೇ ಓಡಿಸ್ತಾರೆ ಅಂತ. ಅಷ್ಟರಲ್ಲಿ ಸೋಮವಾರ ಬರುತ್ತೆ, ಸೋಮವಾರ ಮಿಕ್ಕಿದವ್ರು ನಾಮಿನಿ ಆಗಿಬಿಟ್ಟಿರ್ತಾರೆ, ಅವತ್ತು ನಾನು ನಾಮಿನಿ ಆಗಿರಲ್ಲ. ಆದರೆ ಮೂರನೇ ವಾರ ಮಾತ್ರ ಕಿಟಕಿಲಿ ತೂತಲ್ಲಿ ಕೇಳಿಸುತ್ತೆ, ಎಲ್ಲ ಗುಡ್ಡೆ ಹಾಕ್ಕೊಂಡು ನನ್ನ ಬಗ್ಗೆನೇ ಮಾತಾಡ್ತಾಯಿದ್ರು. ಮೂರನೇ ವಾರ ಡಿಸೈಡ್ ಆಗೋಯ್ತು, ಅಂದರೆ ಈ ಸಲ ಗ್ಯಾರಂಟಿ ಆಚೆ ಬಂದೇ ಬರ್ತೀನಿ ಅಂತ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.